ಮತ್ತೊಮ್ಮೆ ನನ್ನೆಲ್ಲ ಆತ್ಮೀಯ ಕನ್ನಡದ ವಿದ್ಯಾರ್ಥಿಗಳಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ನಾನು ಮಾಡುವಂಥ ಪದ್ಯ ಪುರಂದರದಾಸರ ಜಾಲಿಯ ಮರದಂತೆ. ಹಳಗನ್ನಡ ಸಾಹಿತ್ಯ ಆದ ತದನಂತರದಲ್ಲಿ ಬರುವಂಥದ್ದು ನಡುಗನ್ನಡ ಸಾಹಿತ್ಯ, ಅದರಲ್ಲಿ ವಚನ ಸಾಹಿತ್ಯ. ವಚನ ಸಾಹಿತ್ಯದ ತದನಂತರ ಬರುವಂಥದ್ದು ದಾಸ ಸಾಹಿತ್ಯ ಅನ್ನುವಂಥದ್ದು. ಹಲವಾರು ದಾಸರು ಆ ಕಾಲಘಟ್ಟದಲ್ಲಿ ಬರುವಂಥದ್ದು. ಅದರಲ್ಲಿ ಅಶ್ವಿನಿ ದೇವತೆಗಳು ಅಂತ ಕರ್ಕೊಂಡು ಬರ್ತಾರೆ. ಒಂದು ಪುರಂದರದಾಸರನ್ನು, ಇನ್ನೊಂದು ಕನಕದಾಸರನ್ನು. ಪುರಂದರದಾಸರ ಹಲವಾರು ಕೀರ್ತನೆಗಳಲ್ಲಿ ನಾವು ನೋಡ್ಕೊಂಡು ಬರುವಂಥದ್ದು ಅನೀತಿ, ಅನಾಚಾರ, ಸುಳ್ಳು, ಕಪಟ, ಮೋಸ, ವಂಚನೆ ಮಾಡುವಂಥ ಜನರನ್ನು ಕುರಿತು, ಸಮಾಜದಲ್ಲಿರುವಂಥ ಜನತೆಯನ್ನು ಕುರಿತು ಟೀಕೆಗೆ ಒಳಮಾಡುವಂಥ ಕೀರ್ತನೆಗಳನ್ನು ನಾವು ನೋಡ್ಕೊಂಡು ಬರ್ತೇವೆ. ಅಂಥದ್ದೊಂದು ಅದ್ಭುತವಾಗಿರ್ತಕ್ಕಂಥ ಪದ್ಯ ನಿಮಗೆ ದ್ವಿತೀಯ ವರ್ಷದ ಕನ್ನಡ ಪಠ್ಯಕ್ರಮದಲ್ಲಿ ಇಟ್ಟಿದ್ದಾರೆ. ಅದುವೇ ಜಾಲಿಯ ಮರದಂತೆ ಅನ್ನುವಂಥದ್ದು. ಪುರಂದರದಾಸರ ಕಾಲ, ಜೀವನ ಚರಿತ್ರೆ ಬಗ್ಗೆ ನಾನೇನೂ ಕೂಡ ಹೇಳೋದಕ್ಕೆ ಹೋಗೋದಿಲ್ಲ, ನೇರವಾಗಿ ಪದ್ಯಕ್ಕೆ ಬರ್ತಾ ಇದ್ದೀನಿ. ಸಮಾಜದಲ್ಲಿ ಅಪಾತ್ರರಾದವರಿಗೆ ದೊರೆಯುತ್ತಿರುವಂತಹ ಮಹತ್ವ. ಸಮಾಜದೊಳಗೆ ಎರಡು ರೀತಿಯಾಗಿರ್ತಕ್ಕಂಥ ಜನ ಇರ್ತಾರೆ. ಒಂದು ಪಾತ್ರಕ್ಕೆ ಪ್ರಿಯರಾಗಿರ್ತಕ್ಕಂಥವ್ರು, ಇನ್ನೊಬ್ಬರು ಅಪಾತ್ರರಾಗಿರ್ತಕ್ಕಂಥವ್ರು. ಅಲ್ಲಿ ಏನೂ ಕೂಡ ಅವರು ಉಪಯೋಗ ಇಲ್ಲದಂಥ ವ್ಯಕ್ತಿಗಳು, ಅದಕ್ಕೆ ಸೂಟಬಲ್ ಆಗಿರ್ತಕ್ಕಂಥ ವ್ಯಕ್ತಿ ಅಲ್ಲ. ಅಪಾತ್ರರಾಗಿರ್ತಕ್ಕಂಥವ್ರಿಗೆ ಇವತ್ತಿನ ಸಮಾಜದೊಳಗೆ ಮಹತ್ವ ಇರ್ತದೆ ಅಂತ. ಉದಾಹರಣೆ, ಅದ್ಭುತವಾಗಿರ್ತಕ್ಕಂಥ ವಿದ್ಯಾಭ್ಯಾಸ ಮಾಡುವಂಥ ವಿದ್ಯಾರ್ಥಿಗಳಿಗೆ ಅವಕಾಶ ಸಿಗದೇ ಇರುವಂಥದ್ದು, ಏನೂ ಇರಲಾರ್ದಂಥ ವಿದ್ಯಾರ್ಥಿಗಳಿಗೆ ಅವಕಾಶಗಳು ಹುಡುಕೊಂಡು ಬರ್ತಾ ಇರ್ತವೆ. ಆ ರೀತಿಯೊಳಗೆ ಸಮಾಜದಲ್ಲಿ ಅಪಾತ್ರರಾದವರಿಗೆ ಮಹತ್ವ ದೊರೆಯುತ್ತಿರುವಂಥ ಮಹತ್ವ, ಗೌರವಗಳು ಸತ್ಪಾತ್ರರಿಗೆ ದೊರೆಯೋದಿಲ್ಲ. ಅದನ್ನು ಜಾಲಿಯ ಮರವು ನೆರಳಲ್ಲ ಎಂದು ಜನಪದರು ಕೂಡ ಹೇಳಿಕೊಂಡು ಬರ್ತಾರೆ. ಅಂದರೆ ಇಲ್ಲಿ ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು. ಪುರಂದರದಾಸರು, ಕನಕದಾಸರು ಒಟ್ಟಾರೆಯಾಗಿ ಸಾಹಿತಿಗಳು ಆ ಸುತ್ತಮುತ್ತಲು ನಡೆಯುವಂಥ ಸನ್ನಿವೇಶಗಳನ್ನು ಯಾವ ರೀತಿಯೊಳಗೆ ತಮ್ಮ ಕಾವ್ಯದಲ್ಲಿ, ಜೊತೆಗೆ ತಮ್ಮ ವಚನಗಳಲ್ಲಿ, ತಮ್ಮ ಕೀರ್ತನೆಗಳಲ್ಲಿ ಯಾವ ರೀತಿಯೊಳಗೆ ಹಿಡಿದಿಡ್ತಾರೆ ಅನ್ನುವಂಥದ್ದು. ಆದರೂ ಜಾಲಿ ಮರದಂತಿರುವಂಥ ವಿಜೃಂಭಣೆಯು ಸಮಾಜ ಜೀವನದಲ್ಲಿ ಎಲ್ಲೆಂದರಲ್ಲಿ ಉಗ್ರವಾಗಿ ಬೆಳ್ಕೊಂಡು ಬರ್ತಾ ಇದೆ ಅನ್ನುವಂಥ ಮಾತು. ಇವತ್ತು ಸ್ವಲ್ಪ ನೀವು ಆಲೋಚನೆ ಮಾಡಿರಿ, ಯಾರು ನ್ಯಾಯದಿಂದ, ನೀತಿಯಿಂದ ಧರ್ಮಿಷ್ಠರಾಗಿರ್ತಾರೋ ಅವರಿಗೆ ಯಾವ ಸವಲತ್ತುಗಳು ಕೂಡ ಸಿಗೋದಿಲ್ಲ, ಬಹಳಷ್ಟು ಕಷ್ಟದಲ್ಲಿ ಅವರು ಒಳಗಾಗಿರ್ತಾರೆ ಅನ್ನುವಂಥದ್ದು. ಯಾರು ಸುಳ್ಳು, ಕಪಟ, ಮೋಸ, ವಂಚನೆ ಮಾಡ್ತಿರ್ತಾರೆ ಅವರಿಗೆ ಹೆಚ್ಚಿನ ಮಹತ್ವ ಸಮಾಜದೊಳಗೆ ದೊರೀತಾ ಇರ್ತದೆ ಅನ್ನುವಂಥ ವಿಚಾರ. ಈ ಜಾಲಿಯ ಮರ ದುರ್ಜನರಿಂದ ಎರಡನ್ನೂ ಸಮೀಕರಿಸಿ, ಒಂದು ಕಡೆ ದುಷ್ಟ ಜನ ಅವ್ರನ್ನ ಜಾಲಿ ಮರಕ್ಕೆ, ಹೋಲಿಕೆ ಕೊಟ್ಟು ಸಮೀಕರಿಸಿ ಪುರಂದರದಾಸರು ರಚಿಸಿರುವಂಥ ಈ ರಚನೆಯಲ್ಲಿ ಹೂವಿಲ್ಲದ, ಹಣ್ಣಿಲ್ಲದ, ನೆರಳಿಲ್ಲದ, ರಸಹೀನವಾಗಿರ್ತಕ್ಕಂಥ ಜಾಲಿಯ ಮರವು ಸಮಾಜ ಕಂಟಕರ ಇದೇ ಬಗೆಯ ಅವಗುಣಗಳನ್ನು ಧ್ವನಿಸುತ್ತದೆ. ಒಂದು ಕಡೆ ಜಾಲಿ ಮರ ಯಾವ ರೀತಿ ಉಪಯೋಗ ಇಲ್ಲದಂಥ ವೇಸ್ಟ್ ಗಿಡ ಆಗಿರ್ತದೋ ಅಥವಾ ಮರ ಆಗಿರ್ತದೋ, ಆ ರೀತಿ ಒಳಗೆ ದುರ್ಜನರು ಇಲ್ಲಿ ಇರ್ತಾರೆ ಅನ್ನುವಂಥ ವಿಚಾರಗಳನ್ನು ಹೇಳಿಕೊಂಡು ಬರುವಂಥದ್ದು. ಸತ್ಪುರುಷರಿಗೆ ದುರ್ಜನರು ಆಶ್ರಯ ಕೊಡೋದಿಲ್ಲ. ಯಾರು ನಿಯತ್ತಿಂದ ಕೆಲಸ ಮಾಡ್ತಾ ಇರ್ತಾರೆ ಅಂಥವ್ರಿಗೆ ಸಮಾಜದೊಳಗೆ ಬೆಲೆ ಇರೋದಿಲ್ಲ, ಅವ್ರನ್ನ ಆದಷ್ಟು ದೂರ ಇಡ್ತಾರೆ. ಈ ಹಿನ್ನೆಲೆಯೊಳಗೆ ದುರ್ಬಲರಿಗೆ ಸಹಾಯ ಮಾಡೋದಿಲ್ಲ. ಜ್ಞಾನ ಗಂಧವಾಗಲಿ ಸ್ನೇಹ ರಸವಾಗಲಿ ಅವರಲ್ಲಿ ಇರೋದಿಲ್ಲ, ಏನೇನು ನಾಲೆಡ್ಜ್ ಇರೋದಿಲ್ಲ. ಗಂಧಿಲ್ಲ ಗಾಳಿಲ್ಲ ಅಂತ ಕರಿತಾ ಇರ್ತಾರೆ ಹಳ್ಳಿಯೂರು ಮಂದಿಯಲ್ಲಿ, ಏನೇನು ಇರೋದಿಲ್ಲ. ಅಂಥ ವ್ಯಕ್ತಿಗೆ ಏನೆಲ್ಲ ಗೌರವ ಸ್ಥಾನಗಳು ಸಿಗ್ತವೆ ಅನ್ನುವಂಥದ್ದು. ಆ ಮೂಲಾಗ್ರವಾಗಿ ಕಂಟಕ ವೃತ್ತಿಯನ್ನೇ ಮೆರೆಸುವಂಥ ದುರ್ಜನರ ಸ್ವಭಾವ ಚಿತ್ರಣವನ್ನು ಈ ಕೀರ್ತನೆಯಲ್ಲಿ ಅತ್ಯಂತ ಸಮರ್ಥಕವಾಗಿ ನಿರೂಪಿತವಾಗಿರ್ತದೆ. ಅಂಥ ಅದ್ಭುತವಾಗಿರ್ತಕ್ಕಂಥ ಪದ್ಯ ಜಾಲಿಯ ಮರದಂತೆ ಅನ್ನುವಂಥ ಪದ್ಯವನ್ನು ನಾವು ನೋಡ್ಕೊಂಡು ಬರೋಣ ಅಂತ ಪದ್ಯ ಪ್ರಾರಂಭ ಮಾಡೋಣ. ಕೀರ್ತನೆಗಳಲ್ಲಿ ನೀವು ಯಾವುದೇ ದಾಸರ ಕೀರ್ತನೆಗಳನ್ನು ನಾವು ನೋಡ್ಕೊಂಡು ಬಂದಾಗ ಅಲ್ಲಿ ಆ ಕೀರ್ತನೆಗಳನ್ನು ಹಲವಾರು ವೇದಿಕೆಗಳಲ್ಲಿ ಹಾಡುವಂಥ ಕಲಾವಿದರನ್ನು ಕೂಡ ನಾವು ನೋಡ್ಕೊಂಡು ಬಂದಿರ್ತೀವಿ. ಆ ಹಿನ್ನೆಲೆಯೊಳಗೆ ಈ ಕೀರ್ತನೆಯ ಲಕ್ಷಣಗಳನ್ನು ನಾವು ಸ್ವಲ್ಪ ನಿಮಗೆ ತಿಳಿಸಿಕೊಂಡು ಬರ್ತಾ ಇದ್ದೀನಿ. ಮೊದಲಿಗೆ ಪಾ ಅಂತ ಇದೆ. ಪಾ ಅಂದರೆ ಪಲ್ಲವಿ ಅಂತ ಕರಿತೀವಿ. ತದನಂತರ ಎರಡನೇ ಲೈನು ಆ ಅಂತ ಕೊಟ್ಟಿದ್ದಾರೆ, ಅನುಪಲ್ಲವಿ ಅಂತ ಕರಿತೀವಿ. ಇದೆಲ್ಲ ಕೀರ್ತನೆಯಲ್ಲಿ ಬರುವಂಥ ಒಂದು ಪದ್ಧತಿ, ಒಂದು ನಿಯಮ, ಒಂದು ರೂಲ್ಸ್. ಪಲ್ಲವಿ ಇರ್ತದೆ, ಅನುಪಲ್ಲವಿ ಇರ್ತದೆ. ತದನಂತರ ಬರುವಂಥದ್ದು ಚರಣ ಅಂತ ಕರಿತೀವಿ. ಮೊದಲನೇ ಚರಣ, ಎರಡನೇ ಚರಣ, ಮೂರನೇ ಚರಣ, ನಾಲ್ಕನೇ ಚರಣ, ಹಲವಾರು ಚರಣಗಳು ಇರ್ತವೆ. ಕಡೆಯ ಚರಣದಲ್ಲಿ ಮಾತ್ರ ಆ ದಾಸರ ಅಂಕಿತ ನಾಮ ಅಲ್ಲಿ ಒಳಗೊಂಡಿರ್ತದೆ ಅನ್ನುವಂಥದ್ದು. ಹೇಗೆ ವಚನ ಸಾಹಿತ್ಯದಲ್ಲಿ ಅಂಕಿತ ನಾಮಗಳನ್ನು ನಾವು ನೋಡ್ಕೊಂಡು ಬಂದ್ವಲ್ಲ, ಹಾಗೆ ಇಲ್ಲಿ ದಾಸ ಸಾಹಿತ್ಯದಲ್ಲೂ ಕೂಡ ಪಲ್ಲವಿ, ಅನುಪಲ್ಲವಿ, ಚರಣ ಅಂತ ಕರೆದು ಲಾಸ್ಟ್ ಚರಣದೊಳಗೆ ಪುರಂದರ ದಾಸರ ಪುರಂದರ ವಿಠಲ ಅನ್ನುವಂಥದ್ದು, ಕನಕದಾಸರ ಕಾಗಿನೆಲೆಯಾದಿ ಕೇಶವ ಅನ್ನುವಂಥದ್ದು, ಹೀಗೆ ಹಲವಾರು ದಾಸರ ಅಂಕಿತ ನಾಮಗಳೊಂದಿಗೆ ಆ ಕೀರ್ತನೆ ಮುಕ್ತಾಯ ಆಗ್ತದೆ ಅನ್ನುವಂಥದ್ದು. ಬನ್ನಿ ವಿದ್ಯಾರ್ಥಿಗಳೇ, ಪದ್ಯ ಪ್ರಾರಂಭ ಮಾಡೋಣ. ಜಾಲಿಯ ಮರದಂತೆ ಧರೆಯೋಳು ದುರ್ಜನರು, ಜಾಲಿಯ ಮರದಂತೆ ಧರೆಯೋಳು ದುರ್ಜನರು, ಮೂಲಾಗ್ರ ಪರ್ಯಂತ ಮುಳ್ಳು ಕೂಡಿಪ್ಪಂತೆ. ಜಾಲಿಯ ಮರದಂತೆ, ಬಳ್ಳಾರಿ ಜಾಲಿ ಅಂತಲೇ ಕರೀತಾರೆ, ಭಾಳ ಫೇಮಸ್ಸು, ಭಾಳಷ್ಟು ಶಾರ್ಪ್ ಆಗಿರುವಂಥ, ಭಾಳಷ್ಟು ವಿಷಕಾರಿಯಾಗಿರ್ತಕ್ಕಂಥ, ಭಾಳಷ್ಟು ಚೂಪಾಗಿರ್ತಕ್ಕಂಥ ಮುಳ್ಳಿನ ಮರ ಜಾಲಿ ಮರ ಅಂತ ಕರೀತಾರೆ.
ಈ ಧರೆಯೊಳು, ಈ ಭೂಮಿ ಮೇಲೆ ದುರ್ಜನರು ಅನ್ನುವಂಥವ್ರು, ಕೆಟ್ಟವರು ಅನ್ನುವಂಥವ್ರನ್ನ ಜಾಲಿಯ ಮರಕ್ಕೆ ಹೋಲಿಕೆ ಕೊಡ್ತಾ ಇದ್ದಾರೆ ಪುರಂದರದಾಸರು. ಆ ಜಾಲಿಯ ಮರ ಹೇಗಿರ್ತದೆ? ಮೂಲಾಗ್ರ ಪರ್ಯಂತ ಮುಳ್ಳು ಕೂಡಿಪ್ಪಂತೆ. ಮೂಲ ಸ್ಟಾರ್ಟಿಂಗ್, ಪ್ರಾರಂಭ, ಮೂಲದಿಂದ ಹಿಡಿದು ಅಗ್ರ ತನಕ, ಸ್ಟಾರ್ಟಿಂಗಿಂದ ಹಿಡಿದು ಎಂಡಿಂಗ್ ತನಕ, ಮುಗಿಯೋ ತನಕ, ಪ್ರಾರಂಭದಿಂದ ಹಿಡಿದು ಮುಕ್ತಾಯ ತನಕ ಮುಳ್ಳು ಕೂಡಿಪ್ಪಂತೆ. ಪ್ರಾರಂಭದಿಂದ ಹಿಡಿದು ಕೊನೆಯ ತನಕ ಚೂಪಾಗಿರ್ತಕ್ಕಂಥ ಮತ್ತೊಬ್ಬರಿಗೆ ಹಿಂಸೆಯನ್ನು ಕೊಡುವಂಥ ರೀತಿಯೊಳಗೆ ಅದು ಆ ಮುಳ್ಳು ಇರ್ತದೆ ಅನ್ನುವಂಥದ್ದನ್ನು ಇಲ್ಲಿ ದುರ್ಜನರಿಗೆ ಹೋಲಿಸ್ಕೊಂಡು ಬರುವಂಥ ವಿಚಾರಗಳು. ಇನ್ನು ಈ ದುರ್ಜನರು, ಈ ಭೂಮಿ ಮೇಲಿರುವಂಥ ಕೆಟ್ಟ ಜನ ಯಾವ ರೀತಿಯೊಳಗಿರ್ತಾರೆ? ಜಾಲಿಯ ಮರದಂತೆ. ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳಿಲ್ಲ, ಹಸಿದು ಬಂದವರಿಗೆ ಹಣ್ಣು ಇಲ್ಲ, ಕುಸುಮ ವಾಸನೆ ಇಲ್ಲ, ಕೂಡಲು ಸ್ಥಳವಿಲ್ಲ, ರಸದಲ್ಲಿ ಸ್ವಾದವು ವಿಷದಂತೆ ಇರುತಿಹ, ಜಾಲಿಯ ಮರದಂತೆ ಧರೆಯೊಳು ದುರ್ಜನರು. ಭಾಳಷ್ಟು ಆಯಾಸದಿಂದ, ಬಿಸಿಲ ಬೇಗೆಯಿಂದ, ಬಿಸಿಲ ತಾಪದಿಂದ ಬಳಲಿ ಬಂದಂಥವ್ರಿಗೆ, ನಮ್ಮ ಬಳ್ಳಾರಿ ಜನಕ್ಕೆ ಬಿಸಿಲಿನ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಬಿಸಿಲುಗಾಲ ಬಂದಾಗ ಜನ ಯಾವ ರೀತಿ ಒಳಗಿರ್ತಾರೆ ಅನ್ನುವಂಥದ್ದು, ಎಲ್ಲರೂ ನೆರಳು ಸಿಕ್ಕರೆ ಸಾಕು ಅಂತ ಹೇಳ್ತಾರೆ. ಇದೇ ಅನುಭವ ನಾವು ಜನಪದರಲ್ಲಿ ನೋಡ್ಕೊಂಬರ್ತೀವಿ. ಬ್ಯಾಸಿಗೆ ದಿವಸಾಕ ಬೇವಿನ ಮರ ತಂಪ ಅಂತ ಅದ್ಭುತವಾಗಿರ್ತಕ್ಕಂಥ ಪದ್ಯಗಳನ್ನ ನಾವು ನೋಡ್ಕೊಂಡು ಬರ್ತೀವಿ. ಬಹಳಷ್ಟು ಬಿಸಿಲಲ್ಲಿ ಬಳಲಿ ಬಂದಿರತಕ್ಕಂಥ ಜನತೆಗೆ ನೆರಳಿಲ್ಲ. ಜಾಲಿಯ ಮರದ ಎಲೆಗಳು ಭಾಳಷ್ಟು ಚಿಕ್ಕವಾಗಿರ್ತವೆ. ಹಾಗಾಗಿ ಎಲ್ಲಿಯೂ ಕೂಡ ನಿಮ್ಮ ನೆರಳು ಅನ್ನುವಂಥದ್ದು ಆ ಜಾಲಿಯ ಮರದ ಕೆಳಗೆ ಸಿಗೋದಿಲ್ಲ ಅನ್ನುವಂಥದ್ದು. ಅಂದರೆ ಭಾಳಷ್ಟು ಬಳಲಿ ಬಂದಂಥ ವ್ಯಕ್ತಿಗೆ ಸ್ವಲ್ಪ ನೆರಳು ಸಿಕ್ತು ಅಂದರೆ ಸ್ವಲ್ಪ ಉಸಿರಾಡೋದಕ್ಕೆ ಸಹಾಯ ಆಗ್ತದೆ ಅನ್ನುವಂಥದ್ದು. ಆದರೆ ಆ ಸಹಾಯ ಆಗುವಂಥ ನೆರಳು ಈ ಜಾಲಿಯ ಮರದಲ್ಲಿ ಅಥವಾ ಈ ದುರ್ಜನರ ಬಳಿ ಸಿಗೋದಿಲ್ಲ ಅನ್ನುವಂಥ ಮಾತು. ಹಸಿದು ಬಂದವರಿಗೆ ಹಣ್ಣು ಇಲ್ಲ. ಯಾವುದೇ ಹಣ್ಣುಗಳು, ಗಿಡಗಳನ್ನು ನಾವು ನೋಡ್ಕೊಂಡು ಬರ್ತೀವಿ. ಭಾಳಷ್ಟು ನಾವು ಹಸಿದು ಬಂದಂಥ ವ್ಯಕ್ತಿಗಳಿಗೆ ಈ ಕಾಡಿನೊಳಗೆ ನಾವು ಹೋದಾಗ ಭಾಳಷ್ಟು ಹಣ್ಣುಗಳು ಸಿಗ್ತವೆ. ಆದರೆ ಈ ಜಾಲಿ ಮರದೊಳಗೆ ಒಂದು ಹಣ್ಣು ಕೂಡ ಸಿಗೋದಿಲ್ಲ. ಹಸಿದು ಬಂದವರಿಗೆ ಹಣ್ಣು ಹೊಟ್ಟೆ ಅಲ್ಲಿ ಸಿಗೋದಿಲ್ಲ ಆ ಮರದಲ್ಲಿ ಅನ್ನುವಂಥದ್ದು. ಕುಸುಮ ವಾಸನೆ ಇಲ್ಲ. ಏನಾದರೂ ಒಂದು ಸ್ವಲ್ಪ ವಾಸನೆ ಇರಬೇಕಲ್ಲ, ಸ್ವಲ್ಪ ಏನಾದರೂ ಗಂಧ ಇರಬೇಕಲ್ಲ, ಸ್ಮೆಲ್ ಇರಬೇಕಲ್ಲ, ಏನೂ ಕೂಡ ಈ ಜಾಲಿಯ ಮರದಲ್ಲಿ ಸಿಗೋದಿಲ್ಲ ಅನ್ನುವಂಥದ್ದು. ಕೂಡಲು ಸ್ಥಳವಿಲ್ಲ, ಕೂತ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನೆರಳೇ ಇಲ್ಲ, ಹಣ್ಣು ಇಲ್ಲ, ವಾಸನೆ ಇಲ್ಲ, ಸುವಾಸನೆ ಇಲ್ಲ. ಹಾಗಾಗಿ ಅಲ್ಲಿ ಆ ಸ್ಥಳದೊಳಗೆ ಯಾರೂ ಕೂಡ ಕೂಡೋದಕ್ಕೆ ಸಾಧ್ಯ ಇಲ್ಲ, ಕೂಡೋದಕ್ಕೆ ಅಲ್ಲಿ ಜಾಗನೂ ಇಲ್ಲ ಅನ್ನುವಂಥ ವಿಚಾರ. ರಸದಲ್ಲಿ ಸ್ವಾದವು, ಏನಾದರೂ ಸ್ವಲ್ಪ ಎಲೆ ತಗೊಂಡು ಏನಿದೆ ರಸ ನೋಡೋಣ ಅಂತ ನೀವೇನಾದರೂ ಆ ನಾಲಿಗೆ ಮೇಲೆ ಇಟ್ಕೊಂಡ್ರೆ ವಿಷದಂತೆ ಇರುತ್ತೀಹ. ಸದಾಕಾಲ ವಿಷವನ್ನು ಕಕ್ಕುವಂಥ ರೀತಿಯೊಳಗೆ ಇರುವಂಥ ದುರ್ಜನರು ಈ ಜಾಲಿಯ ಮರದಂತೆ ಇದ್ದಾರೆ ಈ ಜಗತ್ತಿನೊಳಗೆ, ಈ ಧರೆಯೊಳಗೆ ಅನ್ನುವಂಥ ಪದ್ಯದ ಭಾವಾರ್ಥ ಮೊದಲನೇದು.
ಇನ್ನು ತದನಂತರ ಹೇಳ್ತಾರೆ, ಈ ದುರ್ಜನರು ಇನ್ನೂ ಯಾವ ರೀತಿಯೊಳಗಿರ್ತಾರೆ ಅನ್ನುವಂಥದ್ದು. ಜಾಲಿಯ ಮರ ಹೋಲಿಕೆ ಆಯಿತು. ತದನಂತರ ಬಹಳ ಅದ್ಭುತವಾಗಿರ್ತಕ್ಕಂಥ ಸ್ವಾಭಾವಿಕವಾಗಿರ್ತಕ್ಕಂಥ ಪ್ರಾಣಿಗಳನ್ನು ಉದಾಹರಣೆ ಕೊಟ್ಟು ಹೇಳಿಕೊಂಡು ಬರ್ತಾರೆ. ಊರ ಹಂದಿಗೆ ಷಡ್ರಸಾನ್ನವ ನಿಕ್ಕಲು ನಾರುವ ದುರ್ಗಂಧ ಬಿಡಬಲ್ಲುದೆ, ಘೋರ ಪಾಪಿಗೆ ತತ್ವಜ್ಞಾನವ ಪೇಳಲು ಕ್ರೂರ ಕರ್ಮವ ಬಿಟ್ಟು ಸುಜನನಾಗುವನೇ? ಕ್ವಶನ್ ಮಾರ್ಕ್. ಆಗ್ತಾನಾ? ಸಾಧ್ಯನೇ ಇಲ್ಲ. ಊರ ಹಂದಿಗೆ, ಪಿಗ್ ಅಂತ ಕರಿತೀರಲ್ಲ ನೀವು, ಅದೇ ಹಂದಿ, ಊರ ಹಂದಿ. ಹಂದಿ ಬೇರೆ, ಊರಾಗಿನ ಹಂದಿ ಬೇರೆ. ಇಡೀ ಊರು ತಿರುಗಾಡ್ಕೊಂಡು ಬರುವಂಥ ಹಂದಿ ಅದು. ಆ ಇಡೀ ಊರನ್ನು ತಿರುಗಾಡಿಕೊಂಡು ಬಂದು ಹೊಲಸನ್ನು ತಿಂದು ಮಲವನ್ನು ತಿಂದು ಗಬ್ಬು ನಾರುವಂಥ ಹಂದಿಯನ್ನು ಕರ್ಕೊಂಡು ಬಂದು ಅದಕ್ಕೆ ಏನೆಲ್ಲ ಸ್ನಾನವನ್ನು ಮಾಡಿಸಿ ಷಡ್ರಸಾನ್ನವನಿಕ್ಕಲು, ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಅನ್ನ, ಆ ಅನ್ನವನ್ನು ಆ ಹಂದಿಗೆ ಏನಾದ್ರು ಇಟ್ಟರೆ ಅದು ನಾರುವಂಥ ದುರ್ಗಂಧ, ಕೆಟ್ಟ ವಾಸನೆ, ಅದು ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ಕಾಗೆಯನ್ನು ಎಷ್ಟು ತಿಕ್ಕಿದ್ರೆ ಬೆಳಗಾದೀತು. ಹಾಗೆ ದುರ್ಜನರು ಯಾವ ರೀತಿ ಒಳಗಿರ್ತಾರೆ ಅಂದರೆ ಊರ ಹಂದಿಗೆ ಇದ್ದಂಥ ರೀತಿ ಒಳಗೆ ಇರ್ತಾರೆ ಅನ್ನುವಂಥ ಬಹಳ ಕಠೋರವಾಗಿರ್ತಕ್ಕಂಥ ಶಬ್ದಗಳನ್ನು ಬಳಸೋದ್ರ ಮೂಲಕ ದುರ್ಜನರು ಈ ಜಗತ್ತಿನೊಳಗೆ ಹೇಗಿದ್ದಾರೆ ಅನ್ನುವಂಥ ಮಾತುಗಳನ್ನು ದಾಸರು ಹೇಳಿಕೊಂಡು ಬರ್ತಾರೆ. ಘೋರ ಪಾಪಿಗೆ ತತ್ವಜ್ಞಾನವ ಪೇಳಲು, ಪಾಪಿಷ್ಟ, ಅದರಲ್ಲೂ ಘೋರ ಪಾಪಿಷ್ಟ, ಬಹಳಷ್ಟು ಘೋರನಾಗಿರ್ತಕ್ಕಂಥವನು. ಇದಕ್ಕೆ ಉದಾಹರಣೆ ನಾವು ಹೇಳಬೇಕು ಅಂದರೆ ಮಹಾಭಾರತದ ದುರ್ಯೋಧನ ಪಾಪಿಷ್ಟ ಅಲ್ಲ, ಅವನು ಘೋರ ಪಾಪಿಷ್ಟ. ಅತ್ತಿಗೆ ಸಮಾನಾಗಿರ್ತಕ್ಕಂಥ ದ್ರೌಪದಿಯನ್ನು ಇಡೀ ಅರಮನೆಯೊಳಗೆ ಸೀರೆಯನ್ನು ಸೆಳೆಯೋದಕ್ಕೆ ಹೇಳ್ತಾರಲ್ಲ, ಇಂಥವ್ರಿಗೆ ಘೋರ ಪಾಪಿಗಳು ಅಂತ ಕರೀತಾರೆ. ಇವರು ಎಷ್ಟೆಲ್ಲ ಜನ ಉಪದೇಶ ಹೇಳಿದ್ರು ಕೂಡ, ತತ್ವಜ್ಞಾನ ಹೇಳಿದ್ರು ಕೂಡ, ಭೀಷ್ಮಾಚಾರ್ಯ ಹೇಳಿದರು, ಕೃಪಾಚಾರ್ಯ ಹೇಳಿದರು, ದ್ರೋಣಾಚಾರ್ಯ ಹೇಳಿದರು, ಕೃಷ್ಣ ಹೇಳಿದ, ಯಾರು ಹೇಳಿದ್ರು ಕೂಡ ಅವ್ರ ಮಾತು ಕೇಳೋದಿಲ್ಲ. ಯಾಕಂದರೆ ಪಾಪಿಗಳಲ್ಲ ಅವರು, ಘೋರ ಪಾಪಿಗಳು ಅವರು. ಹಾಗಾಗಿ ಈ ಘೋರ ಪಾಪಿಗಳಿಗೆ ನಾವೇನಾದರೂ ಬೋಧನೆ ಮಾಡ್ಲಿಕ್ಕೆ ಹೋದರೆ, ಕೆಟ್ಟವರಿಗೆ ನಾವು ಉಪದೇಶ ಮಾಡ್ಲಿಕ್ಕೆ ಹೋದರೆ, ಅವ್ರು ಯಾವತ್ತಿಯೂ ಕೂಡ ಕರ್ಮಗಳನ್ನು, ಕ್ರೂರ ಕರ್ಮಗಳನ್ನು ಬಿಟ್ಟು ನಾನು ಒಳ್ಳೆಯನಾಗ್ತೀನಿ ಅನ್ನೋದಕ್ಕೆ ಸಾಧ್ಯನೇ ಇಲ್ಲ. ಇದನ್ನೇ ಸರ್ವಜ್ಞ ಹೇಳ್ತಾನೆ, ಬೋರ್ಗಲ್ಲ ಮೇಲೆ ಮಳೆ ಸುರಿದಂತೆ ಅನ್ನುವಂಥ ರೀತಿಯೊಳಗೆ. ಕಲ್ಲಿನ ಮೇಲೆ ಮಳೆ ಸುರಿದ್ರೆ ಉಪಯೋಗ ಇಲ್ಲ. ದುರ್ಜನರಿಗೆ ನಾವೆಷ್ಟೇ ಉಪದೇಶ ಹೇಳಿದರೂ ಕೂಡ ಉಪಯೋಗ ಇಲ್ಲ ಅನ್ನುವಂಥ ಮಾತನ್ನು ಪದ್ಯ 2ರಲ್ಲಿ ಹೇಳಿಕೊಂಡು ಬರ್ತಾರೆ ಪುರಂದರದಾಸರು. ಈ ರೀತಿಯೊಳಗೆ ಲಾಸ್ಟ್ಗೆ ಮೂರನೇ ಚರಣವನ್ನು ಹೇಳೋದ್ರ ಮೂಲಕ ಪದ್ಯವನ್ನು ಅಂಕಿತ ನಾಮದೊಂದಿಗೆ ಮುಕ್ತಾಯಗೊಳಿಸ್ತಾರೆ. ತನ್ನಿಂದ ಉಪಕಾರ ತೊಟಕಾದರೂ ಇಲ್ಲ. ಯಾರಿಂದ? ದುರ್ಜನರಿಂದ, ಭೂಮಿಯೊಳಗಿರುವಂಥ ಕೆಟ್ಟ ಜನರಿಂದ ಅಥವಾ ಭೂಮಿ ಮೇಲಿರುವಂಥ ಜಾಲಿಯ ಮರದಿಂದ. ತೊಟಕಾದರೂ ಸ್ವಲ್ಪ ತೊಟಕು, ಒಂದು ಡ್ರಾಪ್, ಒಂದು ಹನಿ, ಒಂದು ಹನಿಯಷ್ಟು ಕೂಡ ಉಪಕಾರ ಈ ಜನರಿಂದ, ಈ ಮರದಿಂದ ಇಲ್ಲವೇ ಇಲ್ಲ. ಭಿನ್ನಾಣದ ಮಾತಿಗೆ ಕೊನೆ ಇಲ್ಲ.
ಏನು ಮಾತಾಡ್ತಾರ್ರಿ ಅವರು, ಅಬಾಬಾಬಾಬ ಭಿನ್ನಾಣದ ಮಾತು ಅಂತ ಹೇಳ್ತಾರೆ. ಕೆಲವೊಬ್ರು ಅಂಗೈಯೊಳಗೆ ಅರಮನೆ ತೋರಿಸೋದು ಅಂತ ಹೇಳ್ತಾರೆ ನೋಡ್ರಿ. ಆ ರೀತಿಯೊಳಗೆ ಅಂಗೈಯೊಳಗೆ ಅರಮನೆಯನ್ನು ತೋರಿಸುವಂಥ ಜನ ಈ ಭಿನ್ನಾಣದ ಮಾತು. ಎಷ್ಟೆಲ್ಲ ಮಾತಾಡೋದು, ಬರೀ ಮಾತಿನೊಳಗೆ ಸೌದ ಕಟ್ಟಿಬಿಡ್ತಾರೆ. ಈ ಭಿನ್ನಾಣದ ಮಾತಿಗೆ ಇವರಿಗೆ ಕೊನೆಯೇ ಇಲ್ಲ. ಅನ್ನಕ್ಕೆ ಸೇರಿದ ಕುನ್ನಿ ಮಾನವರಂತೆ. ಇವ್ರು ಎದಕ್ಕೆ ಬಂದಾರ ಅಂದ್ರೆ ಕೇವಲ ತಿನ್ನೋದಕ್ಕೆ ಮಾತ್ರ ಬಂದಾರ, ಬೇರೆ ಏನೂ ಇಲ್ಲ. ಬೇರೆ ಅನ್ನಕ್ಕಾಗಿ ಬಂದಿರತಕ್ಕಂಥ ಕುನ್ನಿಗಳು ಇವು. ಇಂಥವರ ಜೊತೆಗೆ ಇನ್ನಿವರ ಕಾರ್ಯ ಪುರಂದರ ವಿಠಲ. ಕೆಲವೊಂದು ವೇಸ್ಟ್ ಬಾಡಿಗಳು ಅಂತ ಹೇಳ್ತೀವಿ ನಾವು, ಎಲ್ಲದಕ್ಕೂ ಉಪಯೋಗ ಇಲ್ಲ. ಕೆಲವೊಬ್ರು ಹೇಳ್ತಿರ್ತಾರೆ ನೋಡ್ರಿ, ಕೆಲಸಕ್ಕೆ ಕರಿಬೇಡ್ರಿ, ಊಟಕ್ಕೆ ಮರಿಬೇಡ್ರಿ ಅಂತಿರ್ತಾರಲ್ಲ, ಆ ರೀತಿ ಒಳಗೆ ಇವರು ಕೇವಲ ಅನ್ನದಕ್ಕೆ ಸೇರಿರ್ತಕ್ಕಂಥ ಕುನ್ನಿಗಳು ಮಾತ್ರ ಹೊರತು ಇನ್ನಿವರ ಇವರ ಕಾರ್ಯ ಎಲ್ಲವೂ ಕೇವಲ ಟೈಮ್ ಬೀಯಿಂಗ್ ಅನ್ನುವಂಥ ರೀತಿಯೊಳಗೆ, ತಮ್ಮ ಸಮಯ ಸಾಧಕರು ಅನ್ನುವಂಥ ರೀತಿಯೊಳಗೆ ದುರ್ಜನರು ಈ ರೀತಿಯೊಳಗೆ ವರ್ತನೆ ಮಾಡ್ತಾರೆ ಸಮಾಜದೊಳಗೆ ಅನ್ನುವಂಥ ಮಾತಿನ ಮೂಲಕ ಪುರಂದರ ವಿಠಲ ಅನ್ನುವಂಥ ಅಂಕಿತ ನಾಮದೊಂದಿಗೆ ಈ ಜಾಲಿಯ ಮರದಂತೆ ಅನ್ನುವಂಥ ಪದ್ಯ ಮುಕ್ತಾಯ ಆಗ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಪದ್ಯಗಳಲ್ಲಿ ನಿಮಗೇನಾದರೂ ಅರ್ಥ ಆಗದಿದ್ದರೆ ನನ್ನ ಚಾನಲ್ನಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ ಅನ್ನುವಂಥ ಮಾತನ್ನು ಹೇಳ್ತಾ ಮತ್ತೆ ಮುಂದಿನ ಪದ್ಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.